ನಿಜ ಹೇಳ್ತೀನಿ, ನಾವು ಎಷ್ಟೋ ಜನ ನೋಡಿದ್ದೀವಿ, ಎಷ್ಟೋ ಸ್ಟೋರಿನ ಕೇಳ್ತೀವಿ. ಮೀಡಿಯಾದಲ್ಲಿದ್ಮೇಲೆ ಎಷ್ಟೋ ಸ್ಟೋರಿಗಳು ಕಣ್ಮುಂದೆ ಬರುತ್ತೆ, ನ್ಯೂಸ್ ಬರುತ್ತೆ. ಅವ್ರವ್ರು ಬಿಟ್ಟರು, ಇವ್ರು ಇವ್ರು ಬಿಟ್ಟರು, ಡಿವೋರ್ಸ್ ಪ್ರಿ ಲವ್ ಮಾಡಿದ್ರು, ಬ್ರೇಕಪ್ ಆಯಿತು, ಡಿವೋರ್ಸ್ ಆಯಿತು, ಅವ್ರವ್ರ ಪಾಡಿಗೆ ಹೋದರು, ಅವ್ರು ಇನ್ನೊಂದು ಯಾವುದೋ ಮದುವೆ ಆದರು, ಇವ್ರು ಇನ್ನೊಂದು ಯಾವುದೋ ಮದುವೆ ಆದರು. ಅಷ್ಟೇ ಅಲ್ಲ, ಅಯ್ಯೋ ಅವ್ರು ಇನ್ನೊಂದು ಯಾವುದೋ ಮದುವೆ ಆದ್ರು ಅಂತ ಚಾಕು ಹಾಕೋದೇನು, ಚುಚ್ಚೋದೇನು, ಕೊಲೆ ಮಾಡೋದು. ಕೊಲೆ, ಮದುವೆ, ಡಿವೋರ್ಸ್ ಆದಮೇಲೆ ಇವಾಗಿರುವಂತಹ ಟ್ರೆಂಡ್ ಅಂದರೆ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿರೋದು, ಲವ್ವರ್ಸ್ ಮಧ್ಯದಲ್ಲಿರೋದು. ನಂಗೆ ಸಿಕ್ಕಿಲ್ಲ ಅಂದರೆ ಇನ್ಯಾರಿಗೂ ಸಿಗಬಾರ್ದು ಅನ್ನೋದು ಒಂದಿರುತ್ತೆ. ಇನ್ನೊಂದು ಓಕೆ, ಮೂವ್ ಆನ್, ಅವ್ರ ಲೈಫ್ ಅವರಿಗೆ, ನಮ್ಮ ಲೈಫ್ ನಮಗೆ. ಮೆಚುರಿಟಿಯಿಂದ ಅವರು ಯಾರನ್ನೋ ಮದುವೆ ಆಗ್ತಾರೆ, ಇವ್ರು ಯಾರನ್ನೋ ಮದುವೆ ಆಗ್ತಾರೆ, ಹೇಳ್ಕೊತಾರೆ ಎಕ್ಸ್ ವೈಫ್ ಎಕ್ಸ್ ಹಸ್ಬೆಂಡ್ ಅಂತ ಹೇಳ್ಕೊತಾರೆ.
ಹೌದು. ಹ್ಞೂ.
ಬಟ್ ಸ್ಟಿಲ್ ನೀವು ಯಾರನ್ನೂ ಮದುವೆ ಆಗಿಲ್ಲ, ಯಾರ ಮೇಲೂ ಅಟ್ರಾಕ್ಟ್ ಆಗಿಲ್ಲ, ಯಾರು ಇಷ್ಟ ಆಗಿಲ್ಲ, ಪವಿತ್ರಾ ಗೌಡ ಜಾಗದಲ್ಲಿ ಯಾರನ್ನೂ ನೋಡಿಲ್ಲ, ಯಾರು ಕಾಣಿಸಿಲ್ಲ.
ಯಾರು ಚಾನ್ಸೇ ಇಲ್ಲ ಮೇಡಮ್ ಬರೋಕ್ಕೆ.
ನೀವು ಒಬ್ಬರೇ ಇರೋದಾ ಸರ್ ಮನೇಲಿ ಅಥವಾ ಫ್ಯಾಮಿಲಿ ಇದೆ?
ಇಲ್ಲ, ಫಾದರ್ ಮದರ್
ನಿಮ್ಮ ಫಾದರ್ ಮದರ್ ಅವ್ರೇನು ಹೇಳ್ತಾರೆ ಸರ್ ನಿಮ್ಮನ್ನು ನೋಡಿ?
They brought. So ಅಂದರೆ ತುಂಬ ಮದುವೆ ಹುಡುಗಿರು ಫೋಟೋಸು ತೊಗೊಂಡು ಬರೋದು, ಇವ್ರ ಜೊತೆ ಮದುವೆ ಮಾಡ್ಕೊ, ಅವ್ರ ಜೊತೆ ಮದುವೆ ಮಾಡ್ಕೊ, ಇದು ಆಗೋದೇ ಇಲ್ಲ ಮೇಡಮ್. I can't see. ನನಗೆ ನಾನು ಹೇಳ್ತೀನಿ, ಪ್ಲೀಸ್ ಸ್ಟಾಪ್ ಮಾಡಿ, ಬೇಡ ಅಂತ. ಸೊ ಫ್ರಮ್ ಪಾಸ್ಟ್ 2 years ಅವರು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಹುಡುಗಿರು ನೋಡೋದು, ಇದು ಮಾಡೋದು. ತುಂಬ ಟ್ರೈ ಮಾಡಿದರು ಮದುವೆ ಮಾಡ್ಸೋಣ, ಯಾಕಂದರೆ ಈಗ ಪರವಾಗಿಲ್ಲ, ಈಗ ವಯಸ್ಸಿದೆ, ಚೆನ್ನಾಗಿದ್ದಾನೆ, ಮುದುಕ ಆದಮೇಲೆ ಏನಾಗತ್ತೆ ಅಂತ ನೋಡೋಣ, ಅದಕ್ಕೂ ದೇವರಿದ್ದಾರೆ.
ಹ್ಞೂ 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 ಅಂದರೆ ಎಲ್ಲ ಹೇಳ್ತಾರೆ, ಅಯ್ಯೋ ವಯಸ್ಸಿಗೆ ಬಂದಾಗ ಮದುವೆ ಆಗಿಬಿಡ್ಬೇಕು, ಇಲ್ಲ ಅಂತ ಅಂದರೆ ಏಜ್ ಆದಮೇಲೆ ಕಷ್ಟ ಆಗುತ್ತೆ, ಯಾರು ನೋಡ್ಕೊಳೋರು ಏನಂತ ಒಂದೊಂದು ಮಾತುಗಳಿರುತ್ತೆ. ಬಟ್ ನಿಮಗೂ ಯಾರು ಹೇಳಿಲ್ಲ, ನಿಮ್ಗೆ ಅನಿಸಿಲ್ವಾ ನಾನೊಬ್ಬನೇ, ನಾನು ಒಂಟಿ, ನಾನು ಎಲ್ಲಿ ಹೋಗ್ಬೇಕಾದ್ರೂ ನಾನು ಒಂಟಿ, ನಂಗೊಬ್ರು ಬೇಕು ಲೈಫ್ ಪಾರ್ಟ್ನರ್?
ಮೇಡಮ್, ನಾನು ಎಲ್ಲರಿಗೂ ಒಂದೇ ಮಾತು ಹೇಳೋದು, ಪ್ರೀತಿ ಒಂದೇ ಸತಿ ಆಗೋದು, ಮದುವೆ ಒಂದೇ ಸತಿ ಆಗೋದು, ಸಾವು ಒಂದೇ ಸತಿ ಆಗೋದು. ಅದು ತಿರ್ಗಾ ರಿಪೀಟ್ ರಿಪೀಟ್ ಮಾಡಿದೆ ಅದಕ್ಕೆ ಮರ್ಯಾದೆನೇ ಇಲ್ಲ ಮೇಡಮ್. ಪ್ಲೀಸ್ ಯೋಚನೆ ಮಾಡಿ ಇದ್ರ ಬಗ್ಗೆ.
ಸರ್ ನೀವು ಹೇಳೋದು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಪ್ರೀತಿ ಒಂದೇ, ಹುಟ್ಟು ಒಂದೇ ಸರಿ, ಸಾವು ಒಂದೇ ಸರಿ, ಪ್ರೀತಿ ಒಂದೇ ಸರಿ, ಮದುವೆ ಒಂದೇ ಸರಿ ಅಂತ ನಿಮ್ಮ ಆ್ಯಂಗಲ್ ನಾನು ಒಪ್ಕೊತೀನಿ, I accept. But some times some needs and ಅವರನ್ನ ನೋಡಿದಾಗ ಅವರು ಮೂವ್ ಆನ್ ಆಗಿ ಯಾವುದೋ ಬೇರೆ ರಿಲೇಷನ್ಶಿಪ್ಪಲ್ಲಿ ಇರಬಹುದು, I don't know, ಅಥವಾ ಅವ್ರು ಚೆನ್ನಾಗಿರ್ಬೋದು.
ಹ್ಞೂ.
ನೀವು ಯಾಕೆ ಚೆನ್ನಾಗಿರ್ಬಾರ್ದು, ನೀವು ಯಾಕೆ ಲೈಫ್ ಲೀಡ್ ಮಾಡಬಾರ್ದು, ನನಗೂ ಯಾಕೆ ರಿಲೇಷನ್ಶಿಪ್ ಬೇಡ ಅಂತ ನಿಮ್ಗೆ ಬೇಕು ಅಂತ ಅನ್ಸಿಲ್ವಾ?
ಇಲ್ಲ,
Some moment some time trigger ಆಗೇ ಆಗುತ್ತೆ, ಮನುಷ್ಯಂಗೆ ಟ್ರಿಗರ್ ಆಗುತ್ತೆ ಸರ್, ಸಿಟ್ಟು ಬರುತ್ತೆ ಸರ್.
ಅದು ಸಿಟ್ಟು ಬರುತ್ತೆ ಡೆಫಿನೆಟ್ಲಿ, ನೀವು ಹೇಳ್ತಾ ಇರೋದು correct. That happens only when like sometimes it's like physical need, okay.
ಹ್ಞೂ
ಅಷ್ಟು ಬಿಟ್ಟರೆ ಮಾತ್ರ ಇನ್ನೆಲ್ಲೂ ಬೇಕಾಗಿಲ್ಲ.
With me, my feelings, my thoughts are always with me, madam. ನನಗೆ ಇದೆಲ್ಲ ವೇಸ್ಟ್ ಅನಿಸುತ್ತೆ, ನೀವು ಹೇಳ್ತಿರೋದೆಲ್ಲ ವೇಸ್ಟ್ ಅನಿಸುತ್ತೆ. For me, she is the best.
Okay okay, fine. ಇವಾಗಿನ ಕಾಲದಲ್ಲೂ ಹಿಂಗಿದ್ದಾರೆ ಅಂತಂದರೆ I can't believe. Yes sir, fine.